B J ಪಿಗೆ ಅರ್ಜಿ ಹಾಕಿದ್ದಾರೆ ಅಂತ ಎಚ್ ಸಿ ಬಾಲಕೃಷ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ದೆಹಲಿನಲ್ಲಿ ಸಮಾವೇಶ ಮಾಡಲಿಕ್ಕೆ ತಯಾರು ಮಾಡ್ತಿದ್ದಾರೆ ಸರ್ ಅವರು, ದೆಹಲಿನಲ್ಲಿ ಡೆಲ್ಲಿನಲ್ಲೇ.
ಎಲ್ಲಿ ಮಾಡ್ತಾರೋ ಬಿಡ್ತಾರೋ ಅದು ಯಾರ್ದು ಅಧಿಕೃತ? ರಾಜಣ್ಣ ಏನಾದರೂ ಬಂದು ನಾನು ಸಮಾವೇಶ ಮಾಡ್ತೀನಿ ಅಂತ ಹೇಳವ್ರ? ಬಿಡಿ, ಊಹಾಪೋಹಗಳು, ಸುದ್ದಿಗಳು.
ಅಲ್ಲ, ಕೆಲವು ಧರ್ಮದ ಶ್ರೀಗಳು ಮೊನ್ನೆ ಮನೆಗೆ ಹೋಗಿ ಭೇಟಿ ಮಾಡಿ ಇದು ಮಾಡಿದ್ದಾರೆ.
ಈಗ ಮನೆಗೆ ಕೆಲವರು ಅವ್ರ ಮಂತ್ರಿಗಿರಿ ಹೋಗಿದೆ ಅಂತ ಒಂದು ಸಮಾಧಾನದ ಮಾತಾಡೋಕ್ಕೂ ಕೂಡ ಹೋಗಿರ್ತಾರೆ.
ಸರ್.
ನಾವು ಅದನ್ನು ಏನೇನೋ ಊಹಿಸ್ಕೊಳ್ಳೋದು ಅಥವಾ ಇನ್ನೇನೋ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು ತಪ್ಪು.
ಇಲ್ಲ, ಅವರೊಂದು ಅಲ್ಲೊಂದು ಹೇಳಿಕೆ ಕೊಡ್ತಾರೆ, ನಾವು ದೆಹಲಿಲಿ ಹೋಗ್ಬಿಟ್ಟು ಜಂತರ್ ಮಂತರ್ ಮುಂದೆ ಕೂತು ಗಮನ ಸೆಳಿತೀವಿ ಹೈಕಮಾಂಡ್ದು ಅಂತೇಳಿ.
ಈ ಅವು ಈಗ ಹೈಕಮಾಂಡ್ ಗಮನ ಸೆಳೆದಿದ್ರೆ ಸೆಳ್ಕೊಳ್ಳಿ, ಅವ್ರಿಗೆ ಬಿಟ್ಟದ ವಿಚಾರ ಅದು. ಹೈಕಮಾಂಡ್ ಏನು ತೀರ್ಮಾನ ತಗೋತಾರೋ ತಗೋತಾರೆ.
ಬಟ್ ಅವ್ರೇನು ಬಿ ಜೆ ಪಿಗೆ ಹೋಗೋ ಸಾಧ್ಯತೆ ಬಗ್ಗೆ ಏನಾದ್ರು ತಮ್ಮ?
ನೋಡಿ, ಇಲ್ಲಿ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ, ಯಾರು ಅನಿವಾರ್ಯ ಅಲ್ಲ. ನಮ್ಗೆ ಅನಿವಾರ್ಯ ಕಾಂಗ್ರೆಸ್ ಪಕ್ಷದಲ್ಲಿ ನಾನಿದ್ದೀನಿ ಅಷ್ಟೇ. ನಾನು ಹೋದ್ರೂ ಪಕ್ಷ ಇರ್ತದೆ, ಇನ್ನೊಬ್ರು ಹೋದ್ರೂ ಪಕ್ಷ ಇರ್ತದೆ. ಇದರಲ್ಲೇನು ಪಕ್ಷಕ್ಕೇನು ಯಾರನ್ನೂ ಏನೂ ಇಲ್ಲ. ನಮ್ಮ ನಮ್ಮ ಒಂದು ಅಸ್ತಿತ್ವಕ್ಕೆ ನಾವು ಪಕ್ಷದ ಒಂದು ಆಶ್ರಯದಲ್ಲಿ ಇದ್ದೀವಿ ಅಷ್ಟೇ. ನಮಗೋಸ್ಕರ ಪಕ್ಷ ಇಲ್ಲ.